ಅಮ್ಮ ಅಮ್ಮ, ಮಧು ಮಧು.
ಏನಪ್ಪ ಅದು? ನಿನ್ನೆ ಹೋದವನು ರಾತ್ರಿ ಬರ್ಲಿಲ್ಲ, ಇವತ್ತು ಬರ್ತಾ ಇದ್ಯಾ? ಏನ್ ಸಮಾಚಾರ? ಎಲ್ಲಿಗೆ ಹೋಗಿದ್ದೆ? ಹಾ, ಒಂದ್ ಫೋನ್ ಆದ್ರೂ ಮಾಡಕ್ಕಾಗಲ್ವಾ?
ಅಯ್ಯೋ ಅಮ್ಮ, ನಾನು ಯಾಕೆ ಹೋಗಿದ್ದೆ ಅಂತನಾ ನಿನಗೆ ಗೊತ್ತಿಲ್ವಾ? ನಾನು ದುಡ್ಕೊಂಬರ್ತೀನಿ ಅಂತ ಹೋಗಿದ್ದೆ ತಾನೇ. ಇಲ್ಲಿ ನೋಡಿಲಿ ನನ್ನ ಕೈಯಲ್ಲಿ ದುಡ್ಡು.
ಹೌದಲ್ವಾ? ಎಷ್ಟೈತೆ ಈ ದುಡ್ಡು? ಹಾ, ಎಲ್ಲಿ ಬಂತು ಇಷ್ಟೊಂದು?
ಕೆಲ್ಸಕ್ಕೆ ಹೋಗಿದ್ದಮ್ಮ, ಕೆಲ್ಸಕ್ಕೆ ಹೋಗಿದ್ದೆ. 10,000 ಐತೆ ನೋಡ್ದಾ? ಒಂದೇ ದಿವಸದಲ್ಲಿ ನಾನು 10,000 ದುಡ್ಕೊಂಡ್ ಬಂದಿದ್ದೀನಿ.
ಏನು ಹೇಳ್ತಾ ಇದ್ಯಾ ಮನು? ಹಾ, ಒಂದ್ ದಿವಸಕ್ಕೆ 10,000 ದುಡಿಯಕ್ಕಾಗುತ್ತಾ? ಹಾ, ಇದೇನು ಹಿಂಗೆ ಹೇಳ್ತಾ ಇದ್ಯಾ? ತಿಂಗಳು ಪೂರ್ತಿ ಗಾರ್ಮೆಂಟ್ಸ್ ಹೋದ್ರೆ 10,000 ಕೊಡಲ್ಲ, ಅಂತದ್ರಲ್ಲಿ ಒಂದೇ ದಿವಸಕ್ಕೆ 10,000ನಾ? ಇದೇನ್ ನಿಜನೋ ಸುಳ್ಳು? ಅಥವಾ ಯಾರ ಹತ್ರ ನಾನು ಸಾಲ ತಗೊಂಬಂದ? ಹಾ, ಹೇಳ್ರಿ, ಸಾಲ ತಗೊಂಬಂದ್ರ 10,000ನ? ಈಗ ಸಾಲ ನಿಮ್ಗೆ ಯಾಕೆ ಬೇಕಾಗಿತ್ತು? ಎಗ್ರೆ ಅಂಗಡಿ ನೋಡ್ಕೊಂಡು ಇರಕ್ ಆಗ್ತಿರ್ಲಿಲ್ವಾ? ಈ ದುಡ್ಡು ಬೇರೆ ಯಾಕೆ ಸಾಲ ಮಾಡಕ್ ಹೋದ್ರಿ? ಹಾ, ಯಾಕ್ರಿ ಹೇಳಿ, ಸಾಲ ಮಾಡ್ಕೊಂಡ್ ಬಂದ್ರಿ ತಾನೇ ನೀವು?
ನೀವಿಬ್ರು ಸ್ವಲ್ಪ ಸುಮ್ಮನೆ ಇರ್ತೀರಾ? ನಾನು ಯಾಕೆ ಸಾಲ ಮಾಡಕ್ ಹೋಗ್ಲಿ? ಈ 10,000 ರೂಪಾಯಿ ನಾನು ಸಂಪಾದನೆ ಮಾಡ್ಕೊಂಡ್ ಬಂದಿರೋದು. ಯಾರ ಹತ್ರನೂ ಭಿಕ್ಷೆ ಬೇಡಿಲ್ಲ, ಸಾಲ ಮಾಡಿಲ್ಲ, ಗೊತ್ತಾ? ಹಾ.
ಏನು ಹೇಳ್ತಾ ಇದೀಯ ಮನು, ನಿಜನಾ? ನೀನು 10,000 ರೂಪಾಯಿ ಸಂಪಾದನೆ ಮಾಡ್ಕೊಂಡ್ ಬಂದಿರೋದ? ಎಲ್ಲೋ ಏನ್ ಕೆಲ್ಸನೋ, ಯಾರು ಕೊಟ್ರು? ಹಾ?
ಹೌದಮ್ಮ, ನನಗೊಂದು ಕೆಲಸ ಸಿಕ್ಕಿದೆ. ಹಾ, ದಿವಸಕ್ಕೆ 10,000 ರೂಪಾಯಿದಿಂದ 15,000 ರೂಪಾಯಿವರೆಗೂ ದುಡಿಬೋದು. ಹಾ.
ಹೌದೇನ್ರಿ, ಅಷ್ಟೊಂದು ದುಡಿಬೋದ ಒಂದ್ ದಿವಸಕ್ಕೆ? ಅಯ್ಯೋ ಅಯ್ಯೋ ಅಯ್ಯೋ, ಹಂಗಾದ್ರೆ ನಮ್ ಕಷ್ಟನೆಲ್ಲ ತೀರ್ತು ಅನ್ಸುತ್ತೆ, ನಾವ್ ಆರಾಮಾಗಿರ್ಬೋದು. ಹಂಗಾದ್ರೆ ನೀವು ಆ ಸಿದ್ಧ ದನ ಕಾದು ಹಾಲ್ ಕರ್ದು ಡೈರಿಗೆ ಹಾಕಿ ದುಡಿಯೋದ್ಕಿನ್ನ ನಾ ಎರಡರಷ್ಟು ದುಡಿತೀರಾ ಅನ್ಸುತ್ತೆ. ದಿವಸಕ್ಕೆ 1 ಲಕ್ಷ ಅಲ್ಲ, ದಿವಸಕ್ಕೆ 10,000 ಅಂದ್ರೆ ತಿಂಗಳಿಗೆ 1 ಲಕ್ಷ ರೂಪಾಯಿ ದುಡ್ದಂಗ ಆಗುತ್ತೆ ಕಣ್ರಿ. ಹ್ಮ್, ಅಲ್ವಾ?
ಲೇ ಮಧು, ನೀನು ಓದಿರೋದು ವ್ಯರ್ಥ ಕಣೆ. ಮ್ಯಾಥ್ಸ್ ಟೀಚರ್ ಯಾರೇ ನಿಮಗೆ? ಹಾ.
ಯಾಕ್ರಿ ಹೆಂಗ್ ಕೇಳ್ತಾ ಇದ್ದೀರಾ? ಏನಾಯ್ತೀಗ? ದಿವಸಕ್ಕೆ 10,000 ಆದ್ರೆ ತಿಂಗಳಿಗೆ 1 ಲಕ್ಷ ತಾನೆ?
ಅಯ್ಯೋ ಮಂಕೆ, ದಿವಸಕ್ಕೆ 10,000 ಆದ್ರೆ ತಿಂಗಳಿಗೆ 3 ಲಕ್ಷ ಆಗುತ್ತೆ. 10 ದಿವಸಕ್ಕೆ 1 ಲಕ್ಷ ಆಗುತ್ತೆ, ಗೊತ್ತಾ?
ಆ, ಅಂದ್ರೆ ತಿಂಗಳಿಗೆ 3 ಲಕ್ಷ ದುಡಿತೀಯ ನೀನು? ಅಯ್ಯೋ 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 ಅಯ್ಯೋ, ನನ್ನ ಮಗನೇ, ಏನೋ ಇದು, ಹೆಂಗೆ ದುಡ್ದೆ ಇಷ್ಟೊಂದ? ಹಾ, ನಿಜನೇನೋ? ಇನ್ ಮುಂದಕ್ಕೆ ದಿವಸ ಒಂದೊಂದು 10,000 ದುಡಿತೀಯ ದಿವಸಕ್ಕೆ? ಹಾ, ಈ ನಿಜನೇನೋ ನೀನ್ ಹೇಳ್ತಾ ಇರೋದು? ಹಾ.
ಹೌದಮ್ಮ, 3 ಲಕ್ಷ ದುಡಿತೀನಿ. ಅಂದ್ರೆ 3 ಲಕ್ಷ ಅಂದ್ರೆ ತಿಂಗಳ ತಿಂಗಳನೇ 3 ಲಕ್ಷ ದುಡಿಯೋಕ್ಕಾಗಲ್ಲ. ಕೆಲಸ ಇದ್ದಾಗ ಒಟ್ಟಿನಲ್ಲಿ ಒಂದು ದಿವಸ ಕೆಲ್ಸಕ್ಕೆ ಹೋಗಿ ಇನ್ನೊಂದು ದಿವಸ ಬಂದ್ರೆ 10,000 ರೂಪಾಯಿ ದುಡಿತೀನಿ ನಾನು, ಗೊತ್ತಾ?
ಅಯ್ಯೋ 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 ಅಯ್ಯೋ, ಏನು ಮನು, ಇದ್ದಕ್ಕಿದ್ದಂಗೆ ಇಂಥ ಕೆಲಸ ಹುಡ್ಕೊಂಡಿದ್ಯಾ? ಇಷ್ಟು ದಿನ ಸುಮ್ಮನೆ ಎಗ್ರೆಸ್ ಅಂಗಡಿ ಹಾಕೊಂಡು ದಿವಸಕ್ಕೆ 1000 1,500 ದುಡಿತಿದ್ದೆ, ಅದ್ರಲ್ಲಿ ಎಲ್ಲ ಒಂದ್ 700 800 ಬರೋದು. ಇಂಥ ಕೆಲಸ ಇಷ್ಟು ದಿನಕ್ಕೆ ಇವತ್ತು ಹುಡುಕಿದ್ಯಲ್ಲೋ, ಇಷ್ಟು ದಿನ ಯಾಕೆ ಹುಡುಕ್ಲಿಲ್ಲ? ಹಾ, ಎಲ್ಲೋ ಕೆಲಸ, ಏನ್ ಕೆಲಸನೂ ಮಾಡ್ತೀಯ ನೀನು? ಹಾ.
ಏನು ಇಲ್ಲಮ್ಮ, ಅವ್ರು ಹೇಳಿತ್ತಕ್ಕೆ ಹೋಗೋದು, ಅವ್ರು ಏನು ಕೊಡ್ತಾರೆ ಅದನ್ನ ತಗೊಂಡೋಗಿ ಎಲ್ಲಿ ಹೇಳ್ತಾರೆ ಅಲ್ಲಿಗೆ ಕೊಟ್ಟು ಬರೋದು ಅಷ್ಟೇ. ಇನ್ನೇನು ಜಾಸ್ತಿ ಏನು ಕೆಲಸ ಇಲ್ಲ. ಹಾ.
ಹೌದೇನ್ರಿ, ಆ ಥರ ಕೆಲಸನಾ? ಅಯ್ಯೋ ಅಯ್ಯೋ, ಕೆಲಸನೂ ಆರಾಮು. ಹಂಗಾದ್ರೆ
ಹೌದು ಮಧು, ತುಂಬ ಆರಾಮ್ ಕೆಲಸನೇ. ಆದರೆ ಸ್ವಲ್ಪ ರಿಸ್ಕ್ ಇರುತ್ತೆ. ರಿಸ್ಕ್ ತಗೊಂಡು ಕೆಲಸ ಮಾಡಿದ್ರೆ ನಮಗೆ ಕೈ ತುಂಬ ಸಂಬಳ ಸಿಗುತ್ತೆ.
ಅಯ್ಯೋ ಬಿಡ, ಅದ್ಯಾವ ರಿಸ್ಕ್ ಆದ್ರೂ ತಗೋ. 10,000 ರೂಪಾಯಿ ದುಡಿತೀಯ ಅಂದ್ಮೇಲೆ ತಗೊಂಬ್ಲೇಬೇಕು ರಿಸ್ಕು ಪಸ್ಕು ಎಲ್ಲಾನ. ಹಾ, ದುಡ್ಡು ಬೇಕು ಅಂದ್ರೆ ರಿಸ್ಕ್ ತಗೊಂಡ್ ಕೆಲಸ ಮಾಡ್ಲೇಬೇಕು ಅಲ್ವೇನೆ ಮಧು? ಹೌದತ್ತೆ, ಹೇಗೆ ದುಡ್ಡು ಬರುತ್ತೆ ಅಂದ್ರೆ ಎಂತ ಕೆಲಸನಾದ್ರೂ ಆಯ್ತು, ರಿಸ್ಕ್ ತಗೊಂಡು ಮಾಡ್ಲೇಬೇಕು. ಹಾ ರೀ, ಈ ಕೆಲಸನೇ ಮುಂದುವರ್ಸ್ಕೊಂಡು ಹೋಗಿ ನೀವು. <laughs> ಯಾದಷ್ಟು ಬೇಗ ನಾವು ನಂದಿನಿಗಿಂತ ಎರಡು ಸೈಟ್ ತಗೋಬೋದು. ಅವ್ರು ಒಂದ್ ಸೈಟ್ ತಗೊಂಡಿದ್ದಾರೆ, ನಾವು ಎರಡು ಸೈಟ್ ತಗೋಬೋದು. ಇನ್ನೊಂದು 6 ತಿಂಗಳೊಳಗಡೆ ನೀವು ಇದೇ ತರ ದಿವಸ 10-10 ಸಾವಿರ ರೂಪಾಯಿ ದುಡ್ಕೊಂಬಂದ್ರೆ. ಹಾ, <laughs> ಅಯ್ಯೋ, ಅದೃಷ್ಟದ ಬಾಗಿಲು ನಮ್ಗೆ ಇವತ್ತು ತೆಗ್ದಿದೆ ಅನ್ಸುತ್ತೆ ಅತ್ತೆ. ಹಾ, ಇಷ್ಟ ದಿನ ಆ ನಂದಿನಿ ಸಿದ್ದು ಆಟ ಇತ್ತು, ಇನ್ಮೇಲೆ ನಮ್ಮ ಆಟ ತೋರ್ಸೋಣ. ಹಾ ಹ್ಞೂ ಕಣೆ ಮಧು, ನೀನ್ ಹೇಳ್ದಂಗೆ ಅವ್ರು ಒಂದ್ ಸೈಡ್ ತಗೊಂಡ್ರೆ ಏನಂತೆ, ನಾವು ಮೂರ್ ಜನ ಇದೀವಿ ಅಲ್ಲ, ಮೂರ್ ಜನದ ಹೆಸರಲ್ಲೂ ಒಂದೊಂದ್ ಸೈಡ್ ತಗೊಂಬನ, ಪಕ್ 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 ಪಕ್ಕ ಎಲ್ಲ ಇರೋದ. ಹಾ, ನಮ್ಮ ಮನು ದಿವಸಕ್ಕೆ 10,000 ದುಡಿತಾನೆ ಅಂದ್ರೆ ನನಗಂತನೂ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ತುಂಬಾ ಖುಷಿ ಆಗ್ತಿದೆ. ರಮ್ಯನ್ಗೆ ಏನಾದ್ರೂ ಈ ವಿಷಯ ಗೊತ್ತಾದ್ರೆ ಎಷ್ಟು ಸಂತೋಷ ಪಡ್ತಾಳೋ ಏನೋ. ಹಾ ಹೌದತ್ತೆ, ಫೋನ್ ಮಾಡಿ ಹೇಳೋಣ ಆಮೇಲಿಂದನ. ಹಾ
ತಗೊಳಮ್ಮ, ತಗೋ ಈ ದುಡ್ಡನ್ನ ದೇವ್ರ ಮುಂದೆ ಇಟ್ಟು ಒಳ್ಳೇದಾಗ್ಲಿ ಅಂತನ ಕೇಳ್ಕೊ ನನಗೆ.
ಓ, ನಂದಿನಿನು ಬಂದ್ಲು. ಬಾರಿ ನಂದಿನಿ ಬಾ. ಏನ್ ಇಷ್ಟ ದಿನ ನೀವೊಬ್ರೇ ಸೈಟ್ ತಗೊಂಡಿರೋ ತರ ಏನಂಗೆ ಸ್ವೀಟ್ ತಂದಿದ್ದೇನು, ಅವ್ರ ಅಪ್ಪ ಅಮ್ಮನ್ಗೆ ಸರ್ಪ್ರೈಸ್ ಕೊಟ್ಟಿದ್ದೇನು? ಅಯ್ಯೋ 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 ಅಯ್ಯೋ, ನಮ್ ಕಣ್ಣಿಂದ ನೋಡಕ್ ಆಗ್ತಿರ್ಲಿಲ್ಲ. ಆದ್ರೆ ಅದೆಲ್ಲ ಜಿಜಿಬಿ. ನಮ್ಮ ಯಜಮಾನ್ರು ಇವತ್ತು ನೋಡ್ಬಾ ಇಲ್ಲಿ ಎಷ್ಟು ಸಂಬಳ ತಂದಿದ್ದಾರೆ ಒಂದ್ ದಿವಸಕ್ಕೆ ಅಂತನ. ಹಾ ಅಲ್ಲ, ನಮ್ಮ ಖುಷಿಗೆ ನಾವೇನೋ ಸ್ವೀಟ್ ತಂದ್ವಿ, ಸರ್ಪ್ರೈಸ್ ಕೊಟ್ವಿ, ಅದಕ್ಕೆ ಇದು ಇವನ್ ಕೆಲಸ ಮನು ಕೆಲ್ಸಕ್ಕೆ ಸೇರ್ಕೊಂಡ್ರೆ ಅದಕ್ಕೋ ಏನ್ ಸಂಬಂಧ ಮಧು? ಏನ್ ಹೇಳ್ತಾ ಇದ್ಯಾ? ಎಷ್ಟು ಸಂಬಳ ತಂತಿದ್ದಾನೆ, ಏನ್ ಕೆಲಸ? ಹಾ, ಯಾಕೆ ಎಗ್ ರೈಸ್ ಅಂಗಡಿ ಮಾಡಲ್ವಾ ಈಗ? ಅಯ್ಯೋ ಲೇ, ನೀನು ನಿನ್ ಗಂಡ ಸೇರ್ಕೊಂಡು ತಿಂಗಳಿಗೆ ಎಷ್ಟು ದುಡಿತೀರ ಹೇಳಿ ಇವಾಗ? ಹಾ, ಈಗ ಕಡಿಮೆ ಆಗಿದೆ, ಒಂದ್ 25,000 20,000 ಬರುತ್ತೆ. ಯಾಕತ್ತೆ? ಓ ಅಷ್ಟೇನಾ? ನಮ್ಮನು ನೀವು ದುಡಿಯೋ ಒಂದ್ ತಿಂಗಳು ದುಡ್ಡ ನಮ್ಮನು 3 ದಿವಸದಲ್ಲಿ ದುಡ್ದಾಕ್ತಾನೆ ಗೊತ್ತಾ? ಅವನಿಗೆ ಎಷ್ಟು ಸಂಬಳ ಅನ್ಕೊಂಡಿದೀಯಾ? ಆ 10,000. ಹಾ, 10,000ನಾ ತಿಂಗಳಿಗ? <laughs> ತಿಂಗಳಿಗಲ್ವೇ, ತಿಂಗಳಿಗಾದ್ರೆ ನಾವ್ಯಾಕೆ ಹಿಂಗ ಖುಷಿ ಪಡ್ತಿದ್ವಿ ಹೇಳು? ದಿಸಕ್ಕೆ 10,000 ರೂಪಾಯಿ ದುಡಿತಾನೆ ಗೊತ್ತಾ? ನಿಮ್ ತಿಂಗಳು ಸಂಬಳ ನಮ್ಮ ಮನುಗೆ ದಿಸದ ಸಂಬಳ, ಮೂರ್ ದಿಸದ ಸಂಬಳ. ಹೌದಾ ಅತ್ತೆ? ಏನ್ ಕೆಲ್ಸ, ಏನ್ ಕೆಲ್ಸಕ್ಕೆ ಹೋಗೋದು ಮನು?
ನಂದು ಏನು ಜಾಸ್ತಿ ಕೆಲಸ ಏನೂ ಇಲ್ಲ ನಂದಿನಿ. ಹಾಂ, ನಮ್ಮ ಯಜಮಾನ್ರು ಇದ್ದಾರಲ್ಲ, ಅವ್ರು ಹೇಳ್ತಾರೆ, ಈಗ ಏನೇನೋ ಮೆಟೀರಿಯಲ್ ಇದ್ದಾವೆ, ಅದನ್ನ ತಗೊಂಡೋಗಿ ಅವ್ರು ಎಲ್ಲಿಗೆ ಹೇಳ್ತಾರೋ ಅಲ್ಲಿಗೆ ತಗೊಂಡೋಗಿ ಸೇಫಾಗಿ ಕೊಟ್ಟು ಬರೋದು. ಹಾಂ, ಅಷ್ಟೇನೆ. ಅದೇ ಸ್ವಲ್ಪ ರಿಸ್ಕ್ ಇರುತ್ತೆ, ರಾತ್ರಿ ಹೊತ್ತಲ್ಲಿ ಹೋಗ್ಬೇಕು. ಹಾಂ, ಹಂಗಾಗಿ ಏನೋ ರಿಸ್ಕ್ ತಗೊಳಕ್ಕೆ ನಾನೇನು ರೆಡಿ ಆಗಿದ್ದೀನಿ. ಹಾಂ, ಅಷ್ಟೇನೆ. ಆರಾಮ್ ಕೆಲಸ ನಮ್ದೇನೇನೆ, ಅಲ್ಲೇನೇನು ಏನು ಭಾರ ಹೊತ್ಕೊಂಡು ಹೋಗೋವಂಥದ್ದು ಏನು ಕೆಲಸ ಇಲ್ಲ, ಆರಾಮ್ ಕೆಲಸನೇ. ಹಾಂ, ಸಿದ್ದನ್ಗಿಂತನ ನಾನು ಆರಾಮಾಗಿ ಕೆಲಸ ಮಾಡ್ತೀನಿ. ಹಾಂ, ಅದಕ್ಕಿನ್ನ ಎರಡರಷ್ಟು ಟ್ರಿಬ್ಬಲ್ ಜಾಸ್ತಿ ಸಂಬಳ ತಾಂತೀನಿ ಗೊತ್ತಾ? ಹಾಂ, ಹೌದೇನೋ ಮನು, ಅಷ್ಟೊಂದು ಸಂಬಳ ದುಡಿತೀಯಾ? ಮತ್ತೆ ಇಷ್ಟು ದಿನ ಯಾಕ ಅಂತ ಕೆಲಸ ಹುಡ್ಕೊಂಬ್ಲಿಲ್ಲ? ಎಗ್ ರೈಸ್ ಅಂಗಡಿ ಇಕ್ಕೊಂಡು ಹೆಂಗೋ ಅಲ್ಲಿ 1,000 1,500 ದುಡಿತಾ ಇದ್ದೆ. ಈಗ ನೋಡಿರಿ ದಿವಸಕ್ಕೆ ಒಂದು 10,000 ದುಡಿತೀನಿ ಅಂತಂದ್ರೆ ಇಷ್ಟು ದಿನ ಯಾಕೆ ಹುಡುಕ್ಲಿಲ್ಲ ಅಂತ ಕೆಲಸನ? ಹಾಂ, ಮುಂಚೆನೇ ಹೋಗಿದೆ ಇಷ್ಟೊತ್ತಿಗೆ ಎಷ್ಟೊಂದು ದುಡ್ಡು ಸಂಪಾದನೆ ಮಾಡ್ಬೋದಾಗಿತ್ತಾ? ಹಾಂ, ನೀನು ಒಂದ ಸೈಟ್ ತಗೋಬೋದಾಗಿತ್ತು ನಮ್ಮಂಗೆ. ಹ್ಞೂ ಕಣೋ ಸಿದ್ಧ, ಏನ್ ಅನ್ಕೊಂಡಿದ್ಯಾ? ನನ್ನೇ ನಿನ್ ಥರ ಪೆದ್ದನ್ ಮಾಡ್ಕೊಂಡ? <laughs>
ಮನು, ಅವ್ರಿಗೆ ವಿದ್ಯೆ ಇಲ್ಲದೆ ಇರ್ಬೋದು, ಆದ್ರೆ ವಿವೇಕ ಇದೆ. ಯಾವ್ದು ಕೆಟ್ಟದ್ದು, ಯಾವ್ದು ಒಳ್ಳೇದು, ಯಾವ್ದು ಮಾಡ್ಬೇಕು, ಯಾವ್ದು ಮಾಡಬಾರ್ದು ಅನ್ನೋ ಪರಿಜ್ಞಾನ ಇದೆ. ಹಾ, ನ್ಯಾಯವಾಗಿ ಸಂಪಾದನೆ ಮಾಡುವಂತ ಮನಸ್ಸಿದೆ. ನೀನು ದಿವಸಕ್ಕೆ 10,000 ದುಡಿತೀನಿ ಅಂತ ಹೇಳ್ತಾ ಇದೆಯಲ್ಲ, ದಿವಸಕ್ಕೆ 10,000 ಸಂಬಳನ ಅಲ್ಲಿ ಬೆಂಗಳೂರಲ್ಲಿ IT company ಕೂತಿರೋರ್ಗು ಕೊಡಲ್ಲ. ದಿವಸಕ್ಕೆ 10,000 ಅಂದ್ರೆ ತಿಂಗಳಿಗೆ 3 ಲಕ್ಷ. ಹಾ, ಅದು ನಿನ್ನೆ ಇನ್ನು ಕೆಲ್ಸಕ್ಕೆ ಹೋಗಿ ಇವತ್ತಾಲೆ ನೀನು 10,000 ತಂದಿದ್ಯಾ ಅಂತಂದ್ರೆ ಹಾ, ಅದು ಯಾವ್ದೋ ಅಕ್ರಮ ಕೆಲ್ಸನೇ ಆಗಿರ್ಬೇಕು. ಹಾ, ಅಷ್ಟೇನೆ. ಅದು ಬಿಟ್ರೆ ನ್ಯಾಯವಾಗಿ ಸಂಪಾದನೆ ಮಾಡಕ್ಕಂತೂ ಆಗಲ್ಲ. ಹಾ, ಯೋಗ್ಯತೆನೂ ನಿನಗಿಲ್ಲ. ಅಷ್ಟೊಂದು ಯೋಗ್ಯತೆ ಇದ್ದಿದ್ರೆ ನೀನ್ ಯಾಕೆ ಅಲ್ಲಿ ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗ್ತಿದ್ದೆ, ಎಗ್ ರೈಸ್ ಅಂಗಡಿ ಯಾಕೆ ಹಾಕ್ತಿದ್ದೆ? ಹಾ, ಅದೇನ್ ಕೆಲಸ ಮಾಡ್ತಿದ್ಯಾ ಅಂತ ಸ್ವಲ್ಪ ಬಿಡಿಸಿ ಹೇಳು ನೋಡೋಣ. ಹಾ,
ಏ ನಂದಿನಿ, ನಾನೇನು ಯಾವುದೋ ಅಕ್ರಮವಾಗಿ ಸಂಪಾದನೆ ಮಾಡ್ತಾ ಇಲ್ಲ, ನ್ಯಾಯವಾಗಿ ಸಂಪಾದನೆ ಮಾಡ್ತಾ ಇದ್ದೀನಿ. ನನ್ನ ವಿದ್ಯೆ ಇದೆ, ನನ್ನ ವಿವೇಕ ಇದೆ, ಎಲ್ಲನೂ ಇದೆ. ಹಾ, ನಾನು ನ್ಯಾಯವಾಗಿ ಸಂಪಾದನೆ ಮಾಡಿದ್ದೀನಿ. ನೀನು ನನಗೆ ಸರ್ಟಿಫಿಕೇಟ್ ಕೊಡ್ಬೇಕು, ಕೊಡಕ್ ಬರಬೇಡ.
ಏನೇ ನಂದಿನಿ, ಇಷ್ಟ ದಿನ ನನ್ನ ಗಂಡನ ದುಡಿಯಲ್ಲ, ಅದು ಇದು ಕಳಿತಾನೆ ಕುಡಿತಾನೆ ಅಂತ ಹೇಳಿ ಹೇಳ್ತಿದ್ದೆ. ಈಗ ನೋಡಿದ್ರೆ ದುಡ್ಕೊಂಡ್ ಬಂದಿದ್ದಾನೆ ಅಂತ ಹೇಳಿದ್ರೆ ಅದು ಇದು ಅಂತ ಹೇಳಿ ಇಲ್ದೇ ಇರೋ ಕತೆ ಕಟ್ತೀನಿ, ಅಕ್ರಮವಾಗಿ ದುಡಿತಾನೆ ಹಾಗೆ ಹೀಗೆ ಅಂತನ. ಸುಮ್ನೆ ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗು, ಹೊಟ್ಟೆ ಉರಿ ಪಡ್ಕೋಬೇಡ, ನನ್ ಗಂಡ ಇಷ್ಟೊಂದು ಸಂಪಾದನೆ ಮಾಡ್ತಾನಲ್ಲ ಅಂತಾನ. ಹಾ.
ನಂದಿನಿ, ಸುಮ್ಮನೆ ಇರು. ನೀನು ಯಾಕೆ ಸುಮ್ಮನೆ ಮಾತಾಡಿ, ನೀನು ಯಾಕೆ ಬೈಸ್ಕೊಂತೀಯ? ಅವ್ನು ಹೆಂಗಾದ್ರೂ ಸಂಪಾದನೆ ಮಾಡಲಿ, ಸಂಪಾದನೆ ಮಾಡ್ತಾ ಇದ್ದಾನಲ್ಲ ಸಾಕು ಬಿಡು.
ಅಯ್ಯೋ, ಸಂಪಾದನೆ ಮಾಡ್ಲಿ ಬಿಡ್ರಿ, ಅವ್ನ್ ಸಂಪಾದನೆ ಮಾಡಿದ್ರೆ ನನಗೇನಂತೆ. ಆದ್ರೆ ನಿಮ್ ಬಗ್ಗೆ ಕೀಳಾಗಿ ಮಾತಾಡಿದ್ರೆ ನಾನ್ ಸಹಿಸ್ಕಮಲ್ಲ. ಹಾ, ನೀವು ನಿಯತ್ತಾಗಿ ಹಸು ಮೇದು ಹಾಲ್ ಕರ್ದು ದುಡಿತಾ ಇದ್ದೀರಾ, ಆದ್ರೆ ಇವನು ಅದ್ ಎಲ್ಲಿ ಯಾವ ರೀತಿಲಿ ದುಡಿತಾ ಇದ್ದಾನೋ ಏನೋ ಯಾರಿಗ್ ಗೊತ್ತು. ಆ ಒಂದಲ್ಲ ಒಂದ್ ದಿವಸ ಅದ್ ಬೈಲಿಗೆ ಬಂದಾಗ ಇವ್ರಿಗೆ ಗೊತ್ತಾಗುತ್ತೆ ಇವನ್ ಯೋಗ್ಯತೆ ಏನು ಅಂತಾನೆ. ಹಾ, ನನ್ ಮಗನ್ ಯೋಗ್ಯತೆ ಬಗ್ಗೆ ನೀನ್ ಯಾಕೆ ಮಾತಾಡ್ತೀಯಾ? ಅವ್ನ್ ಸಂಪಾದನೆ ಮಾಡೋದಕ್ಕೆ ನೋಡಿದ ತಕ್ಷಣ ಹೊಟ್ಟೆ ಉರಿ ಬಂತ ನಿನಗೆ? ಹಾ, ನಮ್ಗಿನ ದೊಡ್ಡ ಶ್ರೀಮಂತರಾಗ್ತಾರಲ್ಲ ಇವರು ಅಂತಾನ. ನಿನಗಿಂತನ ಎರಡ್ ಸೈಟ್ ತಗೊಂತೀವಿ ನೋಡ್ತಾ ಇರು, ನೀನು ಒಂದ್ ಸೈಟ್ ತಗೊಂಡಿರೋದಕ್ಕೆ ಇಷ್ಟೊಂದು ಮೆರಿತಾ ಇದ್ಯಾ. ನಾವು ನಮ್ಮ ಮೂವರ್ಗೂ ಒಂದೊಂದ್ ಸೈಟ್ ಆಗೋ ತರ ಮೂರ್ ಸೈಟ್ ಅಂತೀವಿ ಕಣಿ ನಂದಿನಿ. ಹಾ, ಈ ತರ ಹೊಟ್ಟೆ ಕಿಚ್ಚು ಪಡ್ಬೇಡ, ಇನ್ನು ಸಂತೋಷ ಪಡ್ಬೇಕು. ಆಯ್ತತ್ತೆ, ಸಂತೋಷ ಪಡ್ತೀನಿ, ನೀವುನು ಸಂತೋಷ ಪಡಿ. ಆಮೇಲೆ ದುಃಖ ಪಡೋ ಟೈಮು ಬಂದೇ ಬರುತ್ತೆ. ಹಾ, ಏನೇ ನಿನ್ ಮಾತಿನ ಅರ್ಥ ನಂದಿನಿ? ಹಂಗಾದ್ರೆ ನನ್ ಗಂಡ ಯಾವ್ದೋ ಮಾಡಬಾರ್ದು ಕೆಲಸ ಮಾಡಿ ದುಡಿತಾ ಇದ್ದಾನೆ ಅಂತನಾ ನಿನ್ ಮಾತಿನ ಅರ್ಥ? ಈ ತರ ಎಲ್ಲ ಮಾತಾಡ್ಬೇಡ ನನ್ ಗಂಡನ್ ಬಗ್ಗೆ. ನಿನ್ ಗಂಡನ್ ಬಗ್ಗೆ ಹೇಳಕ್ಕೆ ನಿನ್ಗೆ ಎಷ್ಟು ಸಿಟ್ಟು ಬಂತು? ನನಗೂ ಅದೇ ತರ ಸಿಟ್ಟು ಬರುತ್ತೆ. ನನ್ ಗಂಡನ್ ಸಂಪಾದನೆ ಬಗ್ಗೆ ಆಗ್ಲಿ ಅವ್ರ ಯೋಗ್ಯತೆ ಬಗ್ಗೆ ಮಾತಾಡಕ್ಕೆ ನಿನ್ಗೆ ಯಾವ್ದೇ ಹಕ್ಕಿಲ್ಲ. ಹಾ, ಆಯ್ತು ಬಿಡಮ್ಮ, ನಿನ್ ಗಂಡನ್ ಬಗ್ಗೆ ನಾನೇನು ಮಾತಾಡಕ್ ಹೋಗಲ್ಲ. ಸರಿ, ಸಂಪಾದನೆ ಮಾಡ್ತಿದ್ದಾನೆ ತಾನೆ, ಮಾಡ್ಲಿ ಬಿಡಿ. ಹಾ, ತಗೊಳ್ಳಿ, ನೀವುನು ದೊಡ್ಡ ಸೈಟ್ ತಗೊಳ್ಳಿ, ಮನೆ ಕಟ್ಟಿ. ನನಗೇನಾಗ್ಬೇಕಾಗಿದೆ? ಹಾ, ಬನ್ರಿ ಹೋಗೋಣ, ಊಟ ಮಾಡೋಣ.
ಸರಿ ಆಯ್ತು ನಡಿ ನಂದಿನಿ, ಊಟಕ್ಕಿಡು, ಬೇಗ ಹಸುಗಳನ್ನ ಹೊಡ್ಕೊಂಡು ಹೋಗ್ಬೇಕು.
ಓಹೋ, ನೋಡ್ದಿನತೆ ಹೊಟ್ಟೆ ಊರಿಗೆ ಹೆಂಗ್ ಮಾತಾಡ್ತಾರೆ. ಈ ನಂದಿನಿ ಇದ್ದಾಳಲ್ಲ, ಓಹೋ, ಇವಳ ಗಂಡ ಒಬ್ಬನೇನೆ ನಿಯತ್ತ ಸಂಪಾದನೆ ಮಾಡೋದು ಅಂತ ತಿಳ್ಕೊಂಡ್ಬಿಟ್ಟಿದ್ದಾಳೆ. ಅಯ್ಯೋ, ಹೋದ್ರೆ ಹೋಗ್ಲಿ ಬಿಡೆ ಮಧು, ಅದ್ರ ಬಗ್ಗೆ ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ಹಾ, ನನ್ ಮಗ ದುಡಿಯಕ್ಕೆ ನಿಂತ್ಕಣ್ಣಲ್ಲ, ಅಷ್ಟೇ ಸಾಕು ನಮ್ಗಿನ್ನ. ಯಾವ ಬಡತನೂ ಇರಲ್ಲ, ಯಾರ ಮುಂದೆನೂ ಕೈ ಚಾಚೋ ಅಂತ ಪರಿಸ್ಥಿತಿನೂ ಬರಲ್ಲ. ಹಾ, ಕೊಡು, ನಾನು ತಗೊಂಡೋಗಿ ದೇವ್ರ ಮುಂದೆ ಇಕ್ಕಿ ಪೂಜೆ ಮಾಡಿ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ. ಕೊಡು, ಅವಳ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಅವಳು ಏನಾದ್ರೂ ಮಾತಾಡ್ಕೊಂಬ್ಲಿ. ಹಾ.
ಸರಿ, ತಗೊಳಮ್ಮ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.